ನಮಸ್ತೆ ಗೆಳೆಯರೇ.
ಹಾಯ್ ಹಲೋ, ಇನ್ನೊಂದು ಕೃಷಿಯ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಏನಪ್ಪ ಮಾಹಿತಿ ಅಂತ ಹೇಳಿದ್ರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಒಂದು ಸೌತೆಕಾಯಿ ಕೃಷಿ ಮಾಡಿರ್ತಾರೆ ಒಬ್ಬ ರೈತರು. ಸೊ ಅವರು ಯಾವ ರೀತಿ ಮಾಡಿರ್ತಾರೆ, ಏನೆಲ್ಲ ಪ್ರಿಕಾಷನ್ಸ್ ತಗೊಂಡಿರ್ತಾರೆ, ಮತ್ತೆ ಈ ಥಂಡಿ ವಾತಾವರಣದಲ್ಲಿ ಸೌತೆಕಾಯಿ ಬೆಳಿಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ಬೆಳೆಗಳು ಅಷ್ಟೊಂದಾಗಿ ಈಲ್ಡ್ ಅನ್ನೋದು ಬರೋದಿಲ್ಲ, ಗಿಡದ ಬೆಳವಣಿಗೆನೂ ಕುಂಠಿತವಾಗಿರ್ತದೆ. ಸೊ ಈ ಟೈಮಲ್ಲಿ ಬಂದು ಈಗ ಬಂದು ಮಳೆ ಒಂದು ಸ್ವಲ್ಪ ಮಂಜು ಎರಡು ಮಿಶ್ರ ಇರೋ ಥರ ಒಂದು ಕ್ಲೈಮೇಟು. ಈ ಕ್ಲೈಮೇಟಲ್ಲಿ ಏನೆಲ್ಲ ರೋಗ ಲಕ್ಷಣಗಳು ಬರ್ತದೆ, ಅದನ್ನೆಲ್ಲ ಯಾವ ರೀತಿ ಮೇಂಟೈನ್ ಮಾಡ್ತಾರೆ, ರೈತರಿಂದ ಒಂದು ಪುಟ್ಟ ಮಾಹಿತಿ ತಗೊಳ್ಳೋಣ. ಮತ್ತೆ ತಳಿ ಯಾವುದು, ಒಟ್ಟಾರೆ ಮಾಹಿತಿ ಬಂದು ರೈತರ ಹತ್ರ ತಗೊಳ್ಳೋಣ ಬನ್ನಿ. ಸರ್ ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಸರ್?
ನಮಸ್ತೆ. ಮಂಜುನಾಥ್ ಅಂತ ಹೇಳ್ಬಿಟ್ಟು, ಮುಕುಂದ ಗ್ರಾಮ, ಬೂದಿಕೋಟೆ ಹೋಬಳಿ, ಕೋಲಾರ ಡಿಸ್ಟಿಕ್ಕು.
ಹಾಂ ಸರ್. ಸರ್, ಎಷ್ಟು ವರ್ಷಗಳಿಂದ ನೀವು ಒಂದು ಕೃಷಿ ಕ್ಷೇತ್ರದಲ್ಲಿದ್ದೀರಾ?
ನಾನು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ.
ಹತ್ತು ವರ್ಷದಿಂದ.
ಹಾಂ
ಸರ್, ಈಗ ಬಂದು ಸಾಮಾನ್ಯವಾಗಿ ಒಂದು ಬೆಳೆ ನಾವು ತಗೊಂಡಾಗ ನಾವು ನೆಲದ ತಯಾರಿ ಮತ್ತು ನಾವು ತಳಿಗಳನ್ನ ಸೆಲೆಕ್ಟ್ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಗಮನ ಕೊಡಬೇಕಾಗುತ್ತೆ.
ಹಾಂ ಹೌದೌದು.
ಸೊ ಇಂಥ ಇದರಲ್ಲಿ ಬಂದು ನೀವು ಈ ಒಂದು ಬೆಳೆಗೆ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಯಾವುದೋ ಬೇರೆ ಬೆಳೆಗೆ ಮಾಡ್ದಂಗೆ ಇದ್ದೀರಾ, ಬಟ್ ನೀವು ಈಗ ಬಂದು ಸೌತೆಕಾಯಿ ನಾಟಿ ಮಾಡಿದ್ದೀರಾ.
ಅದು ಸೇವಂತಿ ಹುಳನ ಅಂತ ರೆಡಿ ಮಾಡಿದ್ದು. ಅದೇ ಅದೇ ಸೇವಂತಿ ಹುಳ ಅಂತ ರೆಡಿ ಮಾಡಿದ್ದು.
ಹಾಂ ಹ್ಮ್
ಬೆಡ್ಗೆಲ್ಲ ಕೋಳಿ ಗೊಬ್ಬರ ಹೊಡೆದು ಎಲ್ಲ ರೆಡಿ ಮಾಡಿ ಎಲ್ಲ ಮಾಡಿದ್ರಿ.
ಹ್ಮ್
ಬಟ್ ನಾರು ಜಾಸ್ತಿ ಹೋಗ್ತದೆ ಅಂತ ಹೇಳ್ಬಿಟ್ಟು ಕ್ರಾಪ್ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಹಾಕಿದ್ದು.
ಖಂಡಿತ ಸರ್, ನಿಮ್ಮ ಥರ ಎಲ್ಲರೂ ಒಂದು ಸ್ವಲ್ಪ ಯೋಚನೆ ಮಾಡಿದ್ದೆ ಆದರೆ ಈ ಲಾಸ್ ಅನ್ನೋ ಒಂದು ಇದರಿಂದ ಹೊರಗಡೆ ಬರ್ಬೋದು.
ಹಾಂ ಹೌದು,
ಯಾವ ಎಲ್ಲರೂ ಒಂದೇ ಬೆಳೆ ಮೇಲೆ ಯಥೇಚ್ಛವಾಗಿ ಹೋದಾಗ ಲಾಸ್ ಅನ್ನೋದು ಸರ್ವೇ ಸಾಮಾನ್ಯ.
ಸುಮ್ಮನೆ ಅದೇ ಅದೇ ಅದೇ
ಹ್ಮ್ ಓಕೆ ಸರ್, ಈಗ ನೀವು ಹೇಳಿದ್ರೆ ನೆಲದ ತಯಾರಿಗೆ ಬಂದು ಏನೆಲ್ಲ ಗೊಬ್ಬರ ಕೊಟ್ಟಿರ್ತೀರಾ ಸರ್?
ನಾವು ಬಂದ್ಬಿಟ್ಟು ಇದಕ್ಕೆ ಕೋಳಿ ಗೊಬ್ಬರ ಮತ್ತು ಡಿ ಎ ಪಿ ಇಪ್ಪತ್ತು ಇಪ್ಪತ್ತು ಪೊಟ್ಯಾಶು ಮತ್ತು ಜಿಪ್ಸಮ್ ಹಾಕ್ಬಿಟ್ಟು ಬೆಡ್ ರೆಡಿ ಮಾಡಿದ್ದು.
ಹ್ಮ್ ಹ್ಮ್ ಓಕೆ, ಜಿಪ್ಸಮ್ ಹಾಕೋ ಒಂದು ಇದು ಏನು ಸರ್, ಹಾಕಿದ್ರೆ ಏನೆಲ್ಲ ನೆಲದಲ್ಲಿ ಚೇಂಜಸ್ ಇರ್ತದೆ?
ಜಿಪ್ಸಮ್ ಅಂದರೆ ನೆಲ ಸ ನೆಲ ಎಲ್ಲ ಸರಿ ಬರುತ್ತೆ ಮತ್ತು ಪೋಷಕಾಂಶಗಳೆಲ್ಲ ಚೆನ್ನಾಗಿರುತ್ತೆ ಅದರಲ್ಲಿ, ಅದಕ್ಕೆ ಯೂಸ್ ಮಾಡೋದು.
ಹ್ಮ್ ಈ ವಿಲ್ಟ್ ಒಂದ್ ಸ್ವಲ್ಪ ಕಡಿಮೆ ಆಗ್ತದೆ ಅಂತಾರೆ, ನಿಜಾನಾ ಸರ್ ಜಿಪ್ಸಮ್ ಯೂಸ್ ಮಾಡೋದ್ರಿಂದ?
ಹೌದೌದು ಹೌದು, ನಿಜಾನೇ, ಅದಕ್ಕೆ ಹಾಕಿರೋದು.
ಹೌದಾ? ಓಕೆ.
ಹೌದು, ಸೇವಂತಿ ಹುಳನ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದಲ್ಲ, ವಿಲ್ಟು ವಿಲ್ಟ್ ವಿಲ್ಟ್ ಪ್ರಾಬ್ಲಮ್ ಐತೆ ಅಂತ ಹೇಳ್ಬಿಟ್ಟು <laughs> ಜಿಪ್ಸಮ್ ಯೂಸ್ ಮಾಡಿದ್ದು,
ಹ್ಮ್ ಹೋಗ ಚಾಮಂತಿನಲ್ಲಿ ಸಸಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನೀವು ಅಡ್ವಾನ್ಸ್ ಆಗಿ ಜಿಪ್ಸಮ್ ಯೂಸ್ ಮಾಡಿದಿರಿ. ಖಂಡಿತ ಸರ್, ಈ ತರ ಯೋಚನೆ ಮಾಡಿ ಹಾಕಿದ್ದೀರಾ, ಪರವಾಗಿಲ್ಲ.
<laughs> ಅದಕ್ಕೆ ಹಾಕಿದ್ದು.
ಹ್ಮ್
ಆಮೇಲೆ ಬೇಡ ಸುಮ್ಮನೆ ನಾಲ್ಕು ಜಾಸ್ತಿ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಹ್ಞೂ ಇದಕ್ಕೆ ಹೋಗಿದ್ದು.
ಹಾ ಓಕೆ ಸರ್, ಈಗ ನೀವು ನೆಲದ ತಯಾರಿ ಆಯ್ತು ಸರ್. ಈಗ ತಳಿ ವಿಚಾರಕ್ಕೆ ಬಂದಾಗ ಸಾಮಾನ್ಯವಾಗಿ ನಮ್ಮ ಮಾರುಕಟ್ಟೆನಲ್ಲಿ ವಿವಿಧ ತಳಿಗಳಿರ್ತದೆ.
ಹೌದೌದು
ನಾವು ನಾವು ಸೇಲ್ ಮಾಡೋ ಮಾರುಕಟ್ಟೆಯಲ್ಲಿ ಯಾವ್ದಕ್ಕೆ ಡಿಮ್ಯಾಂಡ್ ಇರ್ತಾರೋ ಅದ್ರ ಮೇಲೆ ಹೋಗ್ಬೇಕಾಗುತ್ತೆ ಸರ್.
ಹೌದು.
ನೀವು ಸೆಲೆಕ್ಟ್ ಮಾಡ್ಕೊಂಡಿರುವಂತ ತಳಿ ಯಾವುದು?
ಇದು ಬಂದ್ಬಿಟ್ಟು ಲಕ್ಷ್ಮೀ ಇನ್ಪುಟ್ಸ್ ಅವ್ರದ್ದು ರಾಧೆ ಅಂತ ಹೇಳ್ಬಿಟ್ಟು.
ಲಕ್ಷ್ಮಿ ಇನ್ಪುಟ್ಸ್ ಅವ್ರ ರಾಧೆ.
ರಾಧೆ.
ಸೊ ಇವಾಗ ನಾನು ಕಾಯಿ ಕ್ವಾಲಿಟಿ ಎಲ್ಲ ನೋಡಿದೆ, ಒಂದು ಕೆಲವೊಂದು ವೆರೈಟಿಗಳು ತಗೊಂಡಾಗ ಸ್ವಲ್ಪ ವೈಟಿಶ್ ಇರ್ತದೆ, ಬಟ್ ಇದು ಡಾರ್ಕ್ ಗ್ರೀನ್ ಆಗಿ ತುಂಬಾನೇ ಚೆನ್ನಾಗಿದೆ.
ಹಾಂ ಹೌದೌದೌದು. ಹಾಂ, ಇದು ಮಾರ್ಕೆಟ್ ಮಾರ್ಕೆಟ್ ಸೂಪರ್ ಇದು, ಅದಕ್ಕೆ ಇದನ್ನೇ ಉಳಿರೋದು.
ಮಾರ್ಕೆಟಲ್ಲಿ ಬೇಡಿಕೆ ಹೆಂಗಿದೆ ಸರ್?
ಸ್ವಲ್ಪ ಫಸಲು ಕಮ್ಮಿ ಬರುತ್ತೆ, ಬಟ್ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಇದೆ.
ಇದೇ ಚೆನ್ನಾಗಿದೆ. ಹಾ ಓಕೆ ಸರ್, ಇದೊಂದು ವಿಚಾರ ಆಯ್ತು, ತಳಿ ವಿಚಾರ ಆಯ್ತು ಸರ್.
ಅದಕ್ಕೆ
ಈಗ ನೀವು ಮಾಡಿರೋಂಥ ವಿಸ್ತೀರ್ಣ ಎಷ್ಟಿರ್ಬೋದು ಸರ್ ಇದು?
ಒಂದು ಎಕರೆ ಇದೆ ಸರ್.
ಒಂದು ಎಕರೆ.
ಹಾಂ,
ಈ ಒಂದು ವಿಸ್ತೀರ್ಣಕ್ಕೆ ಎಷ್ಟು ಪಾಕೆಟು ನಾ ಇದು ಬೇಕಾಗುತ್ತೆ ಬೀಜ ಸರ್?
ಏಳು ಪ್ಯಾಕೆಟ್ ಸರ್.
ಏಳು ಪಾಕೆಟ್ಟು.
ಹೌದು,
ಬೀಜದ ಬೆಲೆ ಹೇಳೋದಾದ್ರೆ ಸರ್?
ನಾನ್ನೂರು ರೂಪಾಯಿ ಸರ್ ಒಂದು ಪ್ಯಾಕೆಟು.
ಒಂದು ಪ್ಯಾಕೆಟ್ ನಾನ್ನೂರು ರೂಪಾಯಿ, ಏಳು ಪ್ಯಾಕೆಟು.
ಹೌದು. ಹಾಂ
ಹ್ಞೂ ಸರ್, ಇದಾದ್ಮೇಲೆ ಸರ್ ಈಗ ತಳಿ ಸೆಲೆಕ್ಷನ್ ಆಯಿತು, ಇದೆಲ್ಲ ಆಯಿತು.
ಹಾಂ
ಈಗ ಸಸಿನ ನಾವು ನಾಟಿ ಮಾಡಿ ಎಷ್ಟು ದಿನಕ್ಕೆ ನಾವು ಕೊಯ್ಲನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ನಲ್ವತ್ತೈದು ದಿನಕ್ಕೆ ಬರುತ್ತೆ ಸರ್ ಶಂಪಲ್.
ನಲವತ್ತೈದು ದಿನಕ್ಕೆ ಬಂದ್ಬಿಡ್ತದೆ.
ನಲ್ವತ್ತೈದು ದಿನಕ್ಕೆ ಬಂದ್ಬಿಡುತ್ತೆ.
ಈಗ ನೀವು ಈಗ ಫಸ್ಟ್ ಕೊಯ್ಲು ಇವತ್ತು ಕಿತ್ತಿದ್ದೀರಾ, ಇವತ್ತು ಎಷ್ಟು ಎಷ್ಟು ದಿನ ಆಗಿರ್ಬೋದು? ಕರೆಕ್ಟಾಗಿ ಕರೆಕ್ಟ್ ಆಗಿದೆಯಾ?
ಇವತ್ತಿಗೆ ನಲ್ವತ್ತೈದು ದಿವಸ ಆಗಿದೆ. ಹಾಂ, ನಲ್ವತ್ತೈದು ದಿವಸ.
Okay, super. ಮತ್ತೆ ಸಾಲಿಂದ ಸಾಲಿಗೆ ಅಂತರ ನೋಡೋದಾದ್ರೆ ಈ ಬೆಳೆನಲ್ಲಿ ಒಂದ್ ಸ್ವಲ್ಪ ಗಿಡ ಒಂದ್ ಸ್ವಲ್ಪ ಹೆವಿ ಆಗೋದ್ರೆ ಓಡಾಡಕ್ ಕಷ್ಟ ಆಗುತ್ತಲ್ವಾ?
ಹಾಂ, ಮೂರುವರೆ ಅಡಿ ಇದ್ದರೆ ಸಾಕು,
ಎಷ್ಟು ಕೊಡ್ಬೇಕು ಸರ್?
ಏನಾಗಲ್ಲ, ಅಷ್ಟೊಂದು ಬರಲ್ಲ ಸರ್ ಇದು.
ಎಷ್ಟು ಕೊಟ್ಟಿದ್ದೀರಾ ನೀವು?
ನಾನು ಮೂರುವರೆ ಹಾಕಿದ್ದೀನಿ.
ಮೂರುವರೆ.
ಹಾಂ,
ಮತ್ತೆ ಸಸಿಯಿಂದ ಸಸಿಗೆ
ಸಸಿನ ಸಸಿಗೆ ಒಂದಡಿ.
ಒಂದಡಿ ಅಂತರ ಸಾಕಾಗುತ್ತಲ್ವಾ ಸರ್?
ಹಾಂ, ಸಾಕು.
ಹ್ಮ್ ಸರ್, ಈಗ ನಾವು ಇಷ್ಟೊತ್ತು ಸ್ಟಾರ್ಟಿಂಗಲ್ಲೇ ಹೇಳಿದೆ, ಈ ಒಂದು ಮಳೆ ಮತ್ತೆ ಮಂಜು ಎರಡೂ ಮಿಶ್ರ ಇದಾಗೈತೆ, ಮಿಕ್ಸ್ ಆಗಿರೋ ಕ್ಲೈಮೇಟ್ ಇದೆ, ಬಿಸಿಲು ಅವಾಗ ಅವಾಗ ಬರುತ್ತೆ.
ಹ್ಞೂ, ಹೌದು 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 ಹೌದು.
ಸೊ ಈ ಕ್ಲೈಮೇಟ್ ಅಲ್ಲಿ ಸ್ವಲ್ಪ ಗಿಡದ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಅಂತಾರೆ, ಹೆಂಗೆ ಸರ್? ಏನೆಲ್ಲ ತೊಂದರೆಗಳು ಬರುತ್ತೆ?
ಏನೂ ಇಲ್ಲ ಇದಕ್ಕೆ, ಡೌನಿನೂ ಮತ್ತು ಬೂದಿ ರೋಗ ಬರುತ್ತೆ.
ಡೌನಿ.
ಹಾಂ, ಅದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಬಿಟ್ರೆ ಬೇರೆ ಏನು ಬರಲ್ಲ.
ಹ್ಮ್
ಇವಾಗ ಊಜಿನೂ ಕಡಿಮೆನೇ ಈ ಕ್ಲೈಮೇಟಲ್ಲಿ.
ಸರ್, ಇದೇ ತಾನೇ ಡೌನಿ?
ಹೌದು ಹೌದು, ಬೂದಿ
ಓಕೆ. ಇದು ಸಾಮಾನ್ಯವಾಗಿ ಸ್ಟಾರ್ಟಿಂಗ್ ಹಂತದಲ್ಲಿ ಯಾವ ರೀತಿ ಕಾಣಿಸ್ಕೊಳ್ಗುತ್ತೆ ಸರ್? ಈ ಈ ರೀತಿ ಕಾಣಿಸ್ಕೊಳ್ಳುತ್ತಾ ಚುಕ್ಕೆ?
ಆ ಥರ ಕೆಂಪೆಲೆಗಳು ಬಂದ್ಬಿಡುತ್ತೆ sir, red colour red colour ಚುಕ್ಕೆ ಬರುತ್ತೆ.
ಹಾ
ಆವಾಗ ನಾವು ಯಾವ್ದನ್ನ ಕಪ್ ಕ್ಯಾಪ್ಟನ್ನು ಆ ಥರ ಯಾವ್ದನ್ನ ಹೊಡ್ಕೊಂಡ್ರೆ ಕಂಟ್ರೋಲ್ ಬಂದ್ಬಿಡುತ್ತೆ ಸರ್.
ಹ್ಮ್ ಹ್ಮ್ ಓಕೆ ಸರ್, ಇದೊಂದು ಡೌನಿ ಒಂದು ಇದಾಯ್ತು ಸರ್.
ಹ್ಞೂ,
ಇನ್ನ ಬೇರೆ ವಿಧವಾದ ರೋಗ ಏನಾದ್ರು ಅಂದ್ರೆ ಏನ್ ಬರ್ಬೋದು?
ಬೂದಿ ರೋಗ ಬಂದ್ಬಿಡುತ್ತೆ.
ಬೂದಿ ರೋಗ.
ಹಾಂ, ಬೂದಿ ರೋಗಕ್ಕೆ ಮೆರವನ್ ಒಂದು ಫೋಟೋ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ.
ಓಕೆ, ಡೌನಿ ಡೌನಿ ಮಿಲ್ಡು ಮತ್ತೆ ಪೌಡ್ರಿ ಮಿಲ್ಡು ಎರಡು ಸಾಮಾನ್ಯವಾಗಿ ಇದಕ್ಕೆ ಕಾಡುವಂತ ದೊಡ್ಡ ಪ್ರಾಬ್ಲಮ್.
ಹಾಂ, ಅಷ್ಟೇ. ಹಾಂ, ಊಜಿ ಬರುತ್ತೆ. ಊಜಿ ಈ ಟೈಮಲ್ಲಿ ಇರೋದಿಲ್ಲ, ಅದು ಮಾರ್ಚ್.
ಅದು ಕೀಟ ಬಾಧೆ ವಿಚಾರಕ್ಕೆ ಬಂದಾಗ ಊಜಿ ಬಿಟ್ರೆ ಇನ್ನೇನು ತೊಂದರೆ ಇರಲ್ವಾ?
ಬೇರೆ ಏನಿಲ್ಲ, ಏನು ಬರಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಹುಳ ಪಳ ಏನೂ ಇಲ್ಲ, ಆ ಊಜಿ ಒಂದು ಕಂಟ್ರೋಲ್ ಮಾಡ್ಕೊಂಡ್ರೆ ಸಾಕು ಸರ್.
ಹೌದು.
ಈಗ ಈ ಔಷಧಿ ವಿಚಾರಗಳಿಗೆ ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಏನೋ ಇದಕ್ಕೆ ಅಷ್ಟೊಂದು ಅವಶ್ಯಕತೆ ಇರೋದಿಲ್ಲ ಅನ್ಕೋತೀನಿ.
ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ,
ಇವಾಗ ಗಿಡ ಒಂದು ತಿಂಗಳು ಟೈಮಲ್ಲಿ,
ಇದು ಖರ್ಚು ಕಡಿಮೆ. ಒಂದು ತಿಂಗಳಿಗೆಲ್ಲ ನೀವು ಒಂದು ಮೂರು ಕೋಟ ಮಾಡ್ಕೊಂಡ್ಬಿಟ್ರೆ
ಒಂದ್ ತಿಂಗಳ ಒಳಗಡೆ ಒಂದು ಮೂರು ಕೋಟ ಆದ್ರೆ ಸಾಕು ನಿಮ್ಮ ಲೆಕ್ಕಾಚಾರಕ್ಕೆ ಹತ್ತು ದಿನಕ್ಕೆ ಒಂದು ಸ್ಪ್ರೇ.
ಮಾಡ್ಕೊಂಬಿಟ್ರೆ ಸಾಕು. ಹಾಂ, ಅಷ್ಟೇ.
ಅದಾದ್ಮೇಲೆ ಸರ್ ಈಗ ಹ್ಮ್
ಕಾಯಿ ಬಂದಮೇಲೆ ಬೂಜಿಗೆ ಮತ್ತೆ ಯಾವ್ದಾನ ಈ ಪೌಡ್ರಿ ಮಿಲ್ಡಿಗೆ ಒಂದೊಂದು ಓಡು ಹಂಗೆ ಮಾಡ್ಕೊಂಬಿಟ್ರೆ ಒಂದು ಎರಡು ಟೈಮ್ ಅಷ್ಟೇ. ಐದು ಟೈಮ್ಗೆಲ್ಲ ಮುಗಿದು.
ಒಂದು ಐದು ಆರು ಟೈಮ್ ಆಗೋಷ್ಟರಲ್ಲಿ
ಇಲ್ಲ, ಐದು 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 ಟೈಪ್ ಟೈಪ್ ಸರ್ ಆಗುತ್ತೆ. ಐದು ಐದು ಸರ್ ಆಗುತ್ತೆ.
ಐದು ಟೈಮ್ ಸರ್ ಹೋಗುತ್ತೆ ಸರ್. ಪಿಕ್ಕಿಂಗ್ ವಿಚಾರಕ್ಕೆ ಬಂದಾಗ ನಾವು ಒಂದು ಸೌತೆ ಬೆಳೆ ಮಾಡಿದ್ರೆ ಎಷ್ಟು ಪಿಕ್ಕಿಂಗ್ ತಗೋಬೋದು?
ಹಾಂ
ಒಂದು
ಸರ್, ಒಂದು ಹತ್ತು ಹತ್ತು ಕಟಿಂಗ್ ಬರುತ್ತೆ ಸರ್.
ಹತ್ತು ಕಟಿಂಗ್ ಬರುತ್ತೆ.
ಹತ್ತು ಕಟಿಂಗ್ ಬರುತ್ತೆ. ದಿನ ಬಿಟ್ಟು ದಿನ ಗೆಲ್ಬೇಕು.
ಹ್ಮ್ ಇಪ್ಪತ್ತು ದಿನಕ್ಕೆ ಆಗುತ್ತೆ.
ಇಪ್ಪತ್ತು ದಿನಕ್ಕೆ ಆಗುತ್ತೆ ಅಷ್ಟೇ ಇದ್ರ ಬೆಳೆ.
ದಿನ ತೆಗಿಬೇಕಾ ಹೆಂಗೆ ಸರ್?
ಇಲ್ಲ, ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಅಷ್ಟೇ.
ಒಂದಿನ ಬಿಟ್ಟು ಒಂದಿನ ಒಂದು ಹತ್ತು ಪಿಕ್ಕಿಂಗ್ ಬರ್ತದೆ ಸರ್. ಈಗ ಈಲ್ಡ್ ನೋಡೋದಾದ್ರೆ ಒಂದು ಎಕರೆ ವಿಸ್ತೀರ್ಣಕ್ಕೆ ನಮಗೆ ಅಷ್ಟೊಂದು ಅನುಭವ ಇಲ್ಲ, ನಾವು ಬೆಳೆದಿಲ್ಲ ಸರ್.
ಹ್ಞೂ ಹ್ಞೂ
ಎಷ್ಟು ಬರ್ಬೋದು ಸರ್ ಒಂದು ಅಂದಾಜು?
ಒಂದು ಇಲ್ಲಿ ಒಂದು ಫುಲ್ ಕೊಯ್ಲಲ್ಲಿ ಬಂದ್ಬಿಟ್ಟು ಒಂದು ನೂರು ಮೂರು ನೂರು ನೂರ ಐವತ್ತು ಮೂಟೆ ಬರುತ್ತೆ.
ಮೂಟೆನಾ?
ಅಂದರೆ ಒಂದು ಮೂರು ಟನ್ ಬರುತ್ತೆ.
ಮೂರು ಟನ್ನು ಒಂದು ಇಪ್ಪತ್ತು ಕೆ ಜಿ ತುಂಬ್ತೀರಾ ನೀವು?
ಹಾಂ, ಒಂದು ದಿನ ಬಿಟ್ಟು ದಿನ. ಹಾಂ, ಇಪ್ಪತ್ತು ಕೆ ಜಿ ದಿನ ಬಿಟ್ಟು ದಿನ ಮೂರು ಮೂರು ಟನ್ ಬರುತ್ತೆ.
ಓಕೆ. ಹ್ಞೂ ಓಕೆ, ಇದು ಒಂದು ಹಾರ್ವೆಸ್ಟ್ ಆಯಿತು.
ಹಾಂ
ಈಗ ಒಟ್ಟಾರೆ ತಗೊಂಡಾಗ ಸ್ಟಾರ್ಟಿಂಗ್ ಎಲ್ಲ ಒಂದು ಸ್ವಲ್ಪ ಕಡಿಮೆ ಬರ್ತದೆ.
ಹಾಂ ಒಟ್ಟಾರೆ ಅಂದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಟನ್ ಬರುತ್ತೆ ಸರ್.
ಒಂದು ಎಕರೆ ವಿಸ್ತೀರ್ಣಕ್ಕೆ ಅಷ್ಟು ಇಳುವರಿ ತೆಗಿಬೋದಾ?
ಹ್ಞೂ, ತೆಗಿಬೋದು.
ಓಕೆ, ಸೂಪರ್ ಸರ್, ಪರವಾಗಿಲ್ಲ.
ಹ್ಞೂ, ಮೂವತ್ತು ಟನ್ ತೆಗಿಬೋದು.
ಓಕೆ ಸರ್, ನಿಮಗೆ ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಯಾವ ಮಾರ್ಕೆಟು ನಿಮಗೆ ಇದಾಗಿದೆ?
ಹ್ಞೂ, ನಾವೆಲ್ಲ ಬೆಂಗಳೂರು ಸರ್ ಹಾಕೋದು.
ಬೆಂಗಳೂರು.
ಕೋಲಾರ ಬೆಳಿಗ್ಗೆ ಮಾರ್ಕೆಟ್ ಅಡ್ಜಸ್ಟ್ ಆಗಲ್ಲ, ಅದಕ್ಕೆ ನಾವು ಬೆಂಗಳೂರಿಗೆ ಹಾಕ್ಬಿಡ್ತೀವಿ.
ಹ್ಞೂ ಸರ್, ಮ ಹೆಂಗೆ ವೆಹಿಕಲ್ಲು
ನಮ್ಮ ಬದಿ ಕಡೆಯಿಂದ ಹೋಗುತ್ತೆ. Daily daily transport daily transport ಇದೆ.
ದಿನ regular regular ಗಾಡಿ ಇರುತ್ತಾ?
ಹಾಂ, ರೆಗ್ಯುಲರ್ ಗಾಡಿ ಇದೆ.
ಓಕೆ
ಅವರೇ ಹಾಕ್ಕೊಂಡು ಹೋಗ್ತಾರೆ, ಅವರೇ ಮಾರ್ಕೊಂಡ್ಬರ್ತಾರೆ, ಅವರೇ ಬಿಲ್ ತಂದು ಕೊಟ್ಬಿಡ್ತಾರೆ.
ಓಕೆ ಸರ್, ಓಕೆ ಸರ್, ಇದೊಂದಾಯ್ತು ಸರ್.
ಹ್ಞೂ
ಇನ್ನು ನಾವು ಎಷ್ಟೇ ಇದು ತಿಪ್ಪೆ ಗೊಬ್ಬರಗಳು ಇಂಥವೆಲ್ಲ ಕೊಟ್ಟಿದ್ರೇನು ಸ್ಟಾರ್ಟಿಂಗಲ್ಲಿ, ಅದೆಲ್ಲ ಬಂದು ಒಂದು ಸ್ವಲ್ಪ ಗಟ್ಟಿ ಊಟಗಳಿದ್ದಂಗೆ, ನಮ್ಗೆ ಸೈಡ್ ಡಿಶ್ ಇದ್ದಂಗೆ ಏನಾದರೂ ಒಂದು ಸ್ವಲ್ಪ ಕೊಡ್ಬೇಕಲ್ಲ, ಸೊ ಅದು ಏನೆಲ್ಲ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಹೇಳಿ.
ಹಾಂ ಹಾಂ ಹೌದೌದು ಹೌದೌದು ಕೊಡಬೇಕದು ಅದು ಅದು ಇದ್ರೇನೆ ಅದಿದ್ರೆ ಅದಿದ್ರೇನೆ ಸರ್, ಅದಿಲ್ಲ ಅಂದರೆ ಇಲ್ಲ.
ಹಾಂ, ಏನೆಲ್ಲ ಒಂದು ಎಷ್ಟು ದಿನಕ್ಕೆ ಕೊಡ್ತೀರಾ?
ಏನು ಸರ್, ನೈನ್ಟೀನಲ್ಲೂ ಇಲ್ಲಾಂದರೆ ಟ್ವೆಲ್ ಸಿಕ್ಸ್ಟಿ ಒನ್, ಇಲ್ಲಾಂದರೆ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಆ ಥರ.
ಹ್ಞೂ ಹ್ಞೂ ಸೊ ಇದು ಮೂರು ಒಂದಾಯಿತು ಸರ್.
ಮತ್ತು ಕಾಯಿ ಬಂದಮೇಲೆ ಸಿ ಎನ್ ಬೋರಾನ್ ಬಿಟ್ಕೊಂತೀವಿ.
ಹಾಂ, ಸಿ ಎನ್ ಬೋರಾನ್ ಕೊಡೋ ಉದ್ದೇಶ ಏನು ಸರ್ ಮೈನ್?
ಅದು ಬಂದ್ಬಿಟ್ಟು ಗಿಡ ಬಂದು ರೋಗ ಸ್ವಲ್ಪ ಕಡಿಮೆ ಇರುತ್ತೆ, ಮತ್ತು ಕಾಯಿ ಚೆನ್ನಾಗಿ ಬರುತ್ತೆ, ಶೈನಿಂಗ್ ಶೈನಿಂಗ್ ಎಲ್ಲ ಬರುತ್ತೆ.
ಹ್ಞೂ ಹಾಂ, ಕಾಯಿ ಚೆನ್ನಾಗಿ ಕೆಚ್ಚುತ್ತೆ.
ಹಾಂ,
ಸ್ನೇಹಿತರೆ, ಸಿ ಎನ್ ಬೋರಾನ್ ಸೊ ಯಾವುದೇ ಒಂದು ಬೆಳೆಗೆ ಕ್ಯಾಲ್ಸಿ ಹಾಂ ಮಿಕ್ಸ್ ಇರುತ್ತೆ,
ಅದರಲ್ಲಿ ಕ್ಯಾಲ್ಸಿಯಮು, ನೈಟ್ರೇಟು ಮತ್ತು ಬೋರಾನ್ ಮೂರು ಇರುತ್ತಲ್ಲ ಸರ್, ಹಾಂ, ಅದಕ್ಕೆ ಯೂಸ್ ಚೆನ್ನಾಗಿ ಆಗುತ್ತೆ ಸರ್.
ಫ್ಲವರ್ ಸೆಟ್ಟಿಂಗ್ ಆಗೋದಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ ಸರ್.
ಹ್ಞೂ, ತುಂಬ ಹೆಲ್ಪ್ ಆಗುತ್ತೆ ಅದು.
ಓಕೆ, ಇದೆಲ್ಲ ಒಂದು. ಮತ್ತೆ ಲಘು ಪೋಷಕಾಂಶಗಳು ಒಂದ್ ಸ್ವಲ್ಪ ಕೊಡಬೇಕು ಅಂತಾರೆ ಸರ್, ಏನೆಲ್ಲ ಯಾವ ರೀತಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ನೀವು ಕೊಡ್ತೀರಾ ಸರ್?
ಮೈಕ್ರೋನ್ಯೂಟ್ರಿಯನ್ಸು ಮಾಮೂಲಿ ಮಿಂಗಲ್ಲ.
ಮಿಂಗಲ್ ಮಿಂಗಲಲ್ಲಿ ಒಂದು ನಾಲ್ಕು ಐದು ವಿಧವಾದ ಒಂದು ಮಿಶ್ರಣ ಇರ್ತದೆ, ಖಂಡಿತ ಅದನ್ನ ಕೊಡೋದು ತುಂಬಾ ಇರ್ತದೆ ಸರ್.
ಹಾಂ ಸರ್, ಹೌದೌದು.
ಈಗ ಇದೇ ಒಟ್ಟಾರೆ ಒಂದು ಈ ಬೆಳೆಗೆ
ಇದಕ್ಕೆ ರಸಗೊಬ್ಬರನೂ ಜಾಸ್ತಿ ಕೊಡಬಾರ್ದು ಸರ್, ಜಾಸ್ತಿ ಕೊಟ್ಟರೆ ಹೂವು ಡ್ರಾಪ್ ಆಗಿಬಿಡುತ್ತೆ.
ಸರ್ ಗೋ ಡ್ರಿಪ್ ಗೊಬ್ಬರಗಳು ಜಾಸ್ತಿ ಕೊಡಬಾರ್ದು.
ಹಾಂ, ಜಾಸ್ತಿ ಕೊಡಬಾರ್ದು, ಕಡಿಮೆನೇ ಕೊಡ್ಬೇಕು ಇದಕ್ಕೆ ಸರ್.
ಹಾ ಸರ್, ಓಕೆ.
ಜಾಸ್ತಿ ಕೊಡೋಕೆ ಹೋದರೆ ಪಿಂದಿಗಳೆಲ್ಲ ಅಲ್ಸೋಗ್ಬಿಡುತ್ತೆ.
ಇವಾಗ ಮಳೆಗಾಲದಲ್ಲಿ ಪೇಪರ್ ಹಾಕಿಲ್ಲ ಅಂದ್ರೆ ಡೌನಿ ಬೇಗನೆ ಬಂದ್ಬಿಡ್ತದೆ, ಸೇಫ್ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹೌದು. ಇಲ್ಲ ಪೇಪರ್ ಹಾಕಿಲ್ಲ ಅಂದರೆ ಇವಾಗ ಏನು ಮಾಡೋಕ್ಕಾಗಲ್ಲ ಸರ್. ಈ ಕೂಲಿಯವ್ರ ಹತ್ರ ಎಲ್ಲಿ ಸರ್ ಹೇಗೋದು <laughs> ಸುಮ್ಮನೆ ಅಯ್ಯೋ ವಿಪರೀತ ಕಾಮಿಡಿ.
ಹೌದು, ಒಂದು ಕಳೆ ವಿಚಾರಕ್ಕಾಗ್ಲಿ, ಒಂದು ನೀರು ಕಡಿಮೆ ಇದ್ರೇನು ಪೇಪರ್ ಇದ್ರೆ ಒಂದ್ ಸ್ವಲ್ಪ ಲ್ಯಾಂಡ್ ಜಾಸ್ತಿ ಮಾಡ್ಬೋದು.
ಹೌದು ಸರ್, ಹೌದು ಹೌದು.
ಹಾ, ಮತ್ತೆ
ಒಂದೆರಡು ಬೆಲೆ ಮಾಡ್ಕೊಂಬೋದು ಆರಾಮಾಗಿ, ಒಂದ್ಸಲ ಪೇಪರ್ ಹಾಕ್ಬಿಟ್ರೆ.
ಹಾ ಮತ್ತೆ ಸರ್ ಕಳೆ ನಿರ್ವಹಣೆ ಬಂದು ಆ ಕಳೆ ನಿರ್ವಹಣೆ ಬಂದು ಯಾವ ರೀತಿ ಮಾಡಿದ್ರ?
ಹ್ಞೂ,
ತುಂಬಾನೇ ನೀಟಾಗಿ ಇಟ್ಕೊಂಡಿದ್ದೀರಾ ತೋಟ ಎಲ್ಲ,
ಎಲ್ಲ ಒರೆಸ್ಬಿಟ್ಟಿದೆ ಸರ್ ಕೂಲಿಯವ್ರ ನಿಕ್ಕೆ.
ಕೂಲಿಯವ್ರನ್ನ ಕೊರ್ಸಾಕಿದ್ದೀರಾ.
ಹಾಂ ಹೌದು.
ಸೂಪರ್ ಸರ್, ನೀವು ಕಳೆನಾಶಕಗಳ ಮೇಲೆ ಡಿಪೆಂಡೆನ್ಸಿನ ಕಡಿಮೆ ಮಾಡಿಸ್ತಾ ಇದ್ದೀರಾ.
ಹಾಂ
ಅಂದ್ರೆ ನೀವು ಬಂದು ಒಂದು ಲೇಬರ್ನು ಸಾಕ್ತಾ ಇದ್ದೀರಾ, ನೆಲನೂ ಸಾ ನೆಲನೂ ಕಾಪಾಡ್ತಾ ಇದ್ದೀರಾ.
ಹೌದು ಸರ್. <laughs> ಹೌದು.
ಸೊ ಇದೊಂದು ತುಂಬಾ ಮುಖ್ಯವಾದ ವಿಚಾರ ಸರ್.
ಹ್ಞೂ
ಸರ್ ಓಕೆ, ಒಂದು ಈ ವಿಸ್ತೀರ್ಣಕ್ಕೆ ನೀವು ಇಲ್ಲಿ ತನಕ ಒಂದು ಮಾಡಿರಬಹುದಾದ ಮೊತ್ತ ಎಷ್ಟಿರ್ಬೋದು ಸರ್?
ಹ್ಞೂ ಸರ್, ಎಲ್ಲ ಸೇರಿ ಒಂದು ಒಂದು ಲಕ್ಷದವರೆಗೂ ಬಂದಿರುತ್ತೆ ಸರ್.
ಒಂದ್ ಲಕ್ಷದವರೆಗೂ ಖರ್ಚು ಬಂದಿರುತ್ತೆ.
ಹೌದು,
ನಿಮಗೆ ಇಷ್ಟು ರೇಟ್ ಮಾರಿದ್ರೆ ಸೌತೆ ಬೆಳೆ ನಷ್ಟ ಇಲ್ದಿರ ಇರುತ್ತೆ ಅಂದ್ರೆ ಎಷ್ಟು ಸರ್?
ಒಂದು ಮುನ್ನೂರು ರೂಪಾಯಿ ಮಾರ್ಕೊಂಡ್ರೆ ಸಾಕು ಸರ್ ಒಂದು ಪಾಕೆಟ್.
ಮೂಟೆ ಅಂದ್ರೆ ಹದಿನೈದು ರೂಪಾಯಿ ಬೆಲೆ, ಹತ್ ಹತ್ತರಿಂದ ಹದಿನೈದು ರೂಪಾಯಿ ಬೆಲೆ ಸಿಕ್ಕಿದ್ರೆ ನಿಮಗೆ ಲಾಸ್ ಅನ್ನೋದಿರೋದಿಲ್ಲ.
ಹಾಂ ಹಾಂ, ಲಾಸ್ ಏನೂ ಆಗಲ್ಲ ಸರ್.
ಓಕೆ ಸ್ನೇಹಿತರೆ, ನೋಡಿದ್ರಲ್ವಾ? ಸೊ ಇದಾಗಿತ್ತು ಒಂದು ಸೌತೆಕಾಯಿ ಬೆಳೆಯ ಮಾಹಿತಿ. ಆ, ರೈತರ ವಿಚಾರಗಳು ಎಲ್ಲ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಸೊ ಆ ಮಾಹಿತಿ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ, ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಫಸ್ಟು ಸ ಯಾರು ಮಾಹಿತಿ ಕೊಟ್ಟಿದ್ದಾರೋ ಅವ್ರಿಗೊಂದು ಧನ್ಯವಾದ ಹೇಳಿ. ನನ್ನ ಕಡೆಯಿಂದ ಸಾರ್ ಅವ್ರಿಗೆ ಒಂದು ಧನ್ಯವಾದ, ಮತ್ತೆ ನಿಮ್ಮ ಕಡೆಯಿಂದ ಒಂದು ಧನ್ಯವಾದ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ ಎಲ್ಲರಿಗೂ.